ಕೊಟ್ಟು ಕಿತ್ಕೊತಾನೆ ದೇವರು, ಕೊಡೋದು ಕಿತ್ಕೊಳ್ಳೋದು. ಹೆಂಗೆ ಅಂದರೆ, ಒಬ್ಬ ವ್ಯಕ್ತಿಗೆ ಹಸಿವಾಗಿರುತ್ತೆ, ಒಬ್ಬ ವ್ಯಕ್ತಿ ತಿಂಡಿನ ಊಟನ ತೊಗೊಂಬಂದು ಕೊಟ್ಟ ನಿಮಗೆ, ತಿನ್ನಕ್ಕೂ ಬಿಡ್ತಾ ಇಲ್ಲ ಅವನು, ಮತ್ತೆ ಕಿತ್ಕೊಂಡು ಹೊಂಟ, ಎಷ್ಟು ನೋವಾಗುತ್ತೆ. ಹಂಗೇನೆ ದಾನ ಮಾಡಬೇಕು ಅಂತ ಮನ್ಸಿದ್ರೆ ಸಾಕಂತೆ, ಇಚ್ಛೆ ಇದ್ರೆ ಸಾಕಂತೆ. ರೇಟಿಂಗ್ ಇರುತ್ತೆ, medium, high, excellent, low, bad, very bad. ಈ ರೇಟಿಂಗ್ಸಲ್ಲಿ ಭಗವಂತ ದುಡ್ಡು ಕೊಡ್ತಾ ಹೋಗ್ತಾನೆ. ಎಕ್ಸಲೆಂಟ್ ಬಂದ್ಬಿಟ್ರೆ ತುಂಬಿ ತುಳ್ಕಾಡ್ತಾ ಇರುತ್ತೆ ದುಡ್ಡು. ಆದರೆ ಆ ದುಡ್ಡನ್ನು ಎಷ್ಟು ಕೊಡಬೇಕು ದೇವ್ರ ಲೆಕ್ಕಾಚಾರ ಮಾಡ್ತಾನೆ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ರಾಹು ಮತ್ತು ಕೇತು ಗ್ರಹಗಳ ಜೊತೆ ಯಾವ ಗ್ರಹ ಕೂತಿದೆ ಅಥವಾ ಯಾವ ಅಧಿಪತಿ ದೃಷ್ಟಿ ಹಾಕಿದರೆ ಜೊತೆಲಿ ಕೂತ್ಕೊಂಡ್ರೆ ಕೋಟ್ಯಾಧಿಪತಿ ಆಗ್ತಾರೆ ಅಥವಾ ಲಕ್ಷಾಧಿಪತಿ ಆಗ್ತಾರೆ. ರಾಹು ಮತ್ತು ಕೇತು ಇವೆರಡು ಪ್ಲಾನೆಟ್ಗೆ ಮಾತ್ರ ಹೇಳ್ತಕ್ಕಂಥ ಅಪ್ಲೈ ಆಗುತ್ತೆ. ಉಳಿದಿದ್ದ ಬೇರೆ ಬೇರೆ ಗ್ರಹಗಳು ಅದರದೇ ಆಗಿರ್ತಕ್ಕಂಥ ಕಾನ್ಸೆಪ್ಟ್ ಇದೆ. ಒಬ್ಬ ವ್ಯಕ್ತಿ ಕೋಟ್ಯಾಧಿಪತಿ ಆಗ್ತಾನೆ ಜೀವನದಲ್ಲಿ ಅಥವಾ ಲಕ್ಷಾಧಿಪತಿ ಆಗ್ತಾನೆ ಅಂದರೆ ಇಂದಿನ ಜನ್ಮದಲ್ಲಿ ಅಥವಾ ಯಾವುದೋ ಜನ್ಮದಲ್ಲಿ ಮಾಡಿರ್ತಕ್ಕಂಥ ದಾನ ಧರ್ಮಗಳು ಇಷ್ಟ. ಕಲಿಯುಗದಲ್ಲಿ ಎಷ್ಟೋ ಜನ ಕಷ್ಟಪಡ್ತಿರ್ತಾರೆ, ನಮ್ಮ ಹತ್ರ ದುಡ್ಡೇ ಉಳಿತಾ ಇಲ್ಲ, ದುಡ್ಡೇ ಬರ್ತಾ ಇಲ್ಲ, ಲಕ್ಷ ದುಡಿಯೋಕ್ಕಾಗ್ತಿಲ್ಲ, ಕೋಟಿ ದುಡಿಯೋಕ್ಕಾಗ್ತಾ ಇಲ್ಲ, ಎಲ್ಲರ ಥರ ಬದುಕಕ್ಕಾಗ್ತಾ ಇಲ್ಲ. ಏನಕ್ಕಾಗ್ತಾ ಇಲ್ಲ ಅಂದರೆ ಹೋದ ಜನ್ಮಗಳಲ್ಲಿ ದಾನ ಮಾಡಿಲ್ಲ, ಇನ್ನೊಬ್ಬರಿಗೆ ಸಹಾಯ ಮಾಡಿಲ್ಲ, ಬರೀ ನಾನು ಮಾತ್ರ ಬದುಕಬೇಕು. ಈ ಥರ ಯಾವ ವ್ಯಕ್ತಿ ಯಾವುದೋ ಜನ್ಮದಲ್ಲಿ ಬದುಕಿರ್ತಾನೆ ಜಿಪುಣತನದಿಂದ, ಕಲಿಯುಗದಲ್ಲಿ ದುಡ್ಡು ಕೊಡೋದೇ ಇಲ್ಲ ದೇವರು. ನಮಗೆ ಬಿಸ್ನೆಸ್ ಮಾಡೋಕ್ಕೆ ಹೋದ್ವಿ, ಲಾಸ್ ಆಗುತ್ತೆ. ಏನಕ್ಕೆ? ಯಾವ ಜನ್ಮದಲ್ಲಿ ಏನೂ ಕೊಟ್ಟಿಲ್ಲ ಇನ್ನೊಬ್ಬರಿಗೆ. ಯಾವ ವ್ಯಕ್ತಿ ಯಾವ ಜನ್ಮದಲ್ಲಿ ಹುಟ್ಟಿರ್ತಾನೆ, ಕೋಟಿಗಟ್ಟಲೆ ದಾನ ಮಾಡಿದರೆ, ಲಕ್ಷಗಟ್ಟಲೆ ದಾನ ಮಾಡಿದರೆ, ಸಾವಿರಗಟ್ಟಲೆ ದಾನ ಮಾಡಿದರೆ ಅವ್ನು ನೆಕ್ಸ್ಟು ಕೋಟ್ಯಾಧಿಪತಿ ಆಗ್ತಾನೆ, ಇಲ್ಲ ಲಕ್ಷಾಧಿಪತಿ ಆಗ್ತಾನೆ. ಅವ್ನು ಕೊಟ್ಟಿಲ್ಲ ಅಂದರೆ ತಿಪ್ಪುರ್ಲಾಗ ಹೊಡೆದ್ರು ಆಗಲ್ಲ. ಕರ್ಮ is returns ಅಂತ ಹೇಳ್ತೀವಲ್ಲ ಹಂಗೆ. ಭಗವಂತ ಯಾಕೆ ಸರ್ ಹಂಗೆ ಮಾಡಬೇಕು? ಎಷ್ಟೋ ಜನ ಕೋಟಿಗಟ್ಟಲೆ ಕೊಡ್ತಾರೆ, ಅವರೆಲ್ಲ ದಾನ ಮಾಡ್ತಾರೆ, ನಮಗೂ ಕೊಟ್ಟರೆ ನಾವು ಮಾಡ್ಬೋದಲ್ವಾ ಅಂತ ಎಷ್ಟೋ ಜನದ ಮನಸ್ಥಿತಿ ಇದೆ. ಎಲ್ಲರಿಗೂ ದೇವ್ರು ಕೊಡಬೇಕು ಅಂತಲೇ ಆಸೆ ಇದೆ, ಎಲ್ಲರೂ ಚೆನ್ನಾಗಿರಬೇಕು ಅಂತ ದೇವ್ರಿಗೂ ಆಸೆ. ಆದರೆ ನಾವು ಮಾಡಿರೋ ತಪ್ಪಿಗೆ ದೇವ್ರನ್ನ ಯಾಕೆ ಹೊಣೆ ಮಾಡ್ತೀರಾ? ನಾವು ಹೋದ ಜನ್ಮಗಳಲ್ಲಿ ಏನೂ ದಾನ ಮಾಡಿಲ್ಲ, ಇನ್ನೊಬ್ರಿಗೆ ಸಹಾಯ ಮಾಡಿಲ್ಲ, ಒಳ್ಳೆ ಮಾತಾಡಿಲ್ಲ ಅಂದರೆ ದೇವ್ರು ಕೊಡಲ್ಲ ರೀ, ಕೊಡೋದೇ ಇಲ್ಲ. ನಾವು ದೇವ್ರನ್ನ ಬೈತೀವಿ, ಓಹ್ ಅವರಿಗೆಲ್ಲ ಕೊಟ್ಬಿಟ್ಟಿದ್ದಾನೆ ದೇವರು, ನಾವೇನು ಮಾಡ್ಬಿಟ್ಟಿದ್ದೀವಿ, ನಮಗೆ ಒಳ್ಳೆತನ ಇಲ್ವಾ, ನಮಗೆ ಒಳ್ಳೆ ಮನಸ್ಸಿಲ್ವಾ, ನಾವು ಈ ಜನ್ಮದಲ್ಲಿ ದಾನ ಮಾಡ್ತಾ ಇಲ್ವಾ ಅಂತ. ಹೋದ ಜನ್ಮದಲ್ಲಿ ಮಾಡಿರೋದಕ್ಕೆ ಭಗವಂತ ಇಲ್ಲಿ ಫಲ ಕೊಡ್ತಕ್ಕಂಥದ್ದು. ಈ ಜನ್ಮದಲ್ಲಿ ಮಾಡಿರೋ ನೆಕ್ಸ್ಟ್ ಜನ್ಮ, ಅಥವಾ ಈ ಜನ್ಮದಲ್ಲೇ ಸಿಗಬೇಕು ಅಂದರೆ ಪುಣ್ಯ ಹೆಚ್ಚಾದರೆ ಕೊಡ್ತಾನೆ ಇದೇ ಒಂದು ಜನ್ಮದಲ್ಲಿ. ಸೊ ಈ ರೀತಿ ಒಂದು ರೂಲ್ ಇದೆ.
ನಾವು ಮಾಡಿರೋ ಪಾಪಗಳಿಗೆ ಭಗವಂತ ಪುಣ್ಯ ಹೆಂಗೆ ಕೊಡೋಕ್ಕೆ ಸಾಧ್ಯ? ಎಷ್ಟೋ ಜನದ ಕ್ವಶನ್. ಈ ಕಲಿಯುಗದಲ್ಲಿ ಒಬ್ಬ ವ್ಯಕ್ತಿಗೆ ದುಡ್ಡು ಸರಿಯಾಗಿ ಬರ್ತಾ ಇದೆ ಅಂದರೆ ಯಾವುದೇ ಜನ್ಮದ ಪುಣ್ಯ ಕೊಟ್ಟಿದ್ದಾನೆ ಇನ್ನೊಬ್ರಿಗೆ ದುಡ್ಡು. ದೇವಸ್ಥಾನಗಳಿಗೆ ಕೊಟ್ಟಿರ್ಬೋದು, ಕಷ್ಟದಲ್ಲಿರೋರಿಗೆ ಕೊಟ್ಟಿರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ರೂಲ್ಸ್, ಕರ್ಮದ ರೂಲ್ಸ್ ಇಂಪಾರ್ಟೆಂಟ್. ಸರಿ, ಇವಾಗ ರಾಹು ಕೇತುಗೆ ಬರೋಣ. ರಾಹು ಅಥವಾ ಕೇತು ಗ್ರಹಕ್ಕೆ ಅಥವಾ ದಶ ಭುಕ್ತಿ ಹೆಂಗಾದ್ರೂ ತೊಗೋಬೋದು. ದುಡ್ಡು ಕೊಡ್ತಕ್ಕಂಥ ಮನೆಗಳು ಸುಮಾರು ಎಪಿಸೋಡ್ಸ್ ಕೊಟ್ಟಿದ್ದೀವಿ. ಯಾವ್ಯಾವ ಮನೆ? 2ನೇ ಮನೆ, 6ನೇ ಮನೆ, 7ನೇ ಮನೆ, 9ನೇ ಮನೆ, 10ನೇ ಮನೆ, 11ನೇ ಮನೆ. ಇಷ್ಟೂ ಮನೆಗಳು ದುಡ್ಡು ಕೊಡ್ತಕ್ಕಂಥ ಮನೆಗಳು. ಇದರ ಅಧಿಪತಿ ಯಾರು ಅಂತ ಗೊತ್ತಿರಬೇಕು ನಿಮ್ಮ ನಿಮ್ಮ ಕುಂಡಲಿಯಲ್ಲಿ. ಅಧಿಪತಿ ಯಾರು ನಿಮ್ಮ ಲಗ್ನದಿಂದ? ಸೊ 2ನೇ ಅಧಿಪತಿ, 6ನೇ ಅಧಿಪತಿ, 7ನೇ ಅಧಿಪತಿ, 9ನೇ ಅಧಿಪತಿ, 10ನೇ ಅಧಿಪತಿ, 11ನೇ ಅಧಿಪತಿ ದೃಷ್ಟಿ ಇದ್ದರೆ ರಾಹು ಅಥವಾ ಕೇತುಗೆ ಅಥವಾ ಈ ಅಧಿಪತಿಗಳು ಜೊತೆ ಕೂತ್ಕೊಂಡ್ರೆ ಲಕ್ಷ ಲಕ್ಷ ದುಡ್ಡು ಬರ್ತಕ್ಕಂಥದ್ದು, ಕೋಟಿ ಕೋಟಿ ದುಡ್ಡು ಬರ್ತಕ್ಕಂಥದ್ದು ಆ ದಶಾಭುಕ್ತಿಗಳಲ್ಲಿ ಮೈಂಡಲ್ಲಿ ಇಟ್ಕೋಬೇಕು. ಆ ದಶಾಭುಕ್ತಿಗಳಲ್ಲಿ ಬಂದೇ ಬರುತ್ತೆ. ಇಲ್ಲಿ ಹಾಂ ಸರ್ ನೀವು ಹೇಳ್ದಂಗೆ ಎಲ್ಲ ದೃಷ್ಟಿಗಳು ಇದೆ, ಬರ್ತಾನೆ ಇಲ್ಲ. ಇಲ್ಲೂ ಒಂದು ಸೀಕ್ರೆಟ್ ಇದೆ. ಹೌದಾ, ನೀವು ಹೇಳ್ದಂಗಿದ್ರೂ ಬರಲ್ವಾ? ಹೆಂಗಿದು ಅಂದರೆ ನೆಗೆಟಿವ್ ಕಾಂಬಿನೇಷನ್ ದೃಷ್ಟಿ ನೋಡ್ಕೋಬೇಕು, ಬರೀ ಪಾಸಿಟಿವ್ ದೃಷ್ಟಿ ಅಲ್ಲ. ನೆಗೆಟಿವ್ ಹೌಸಸ್ ಯಾವುದು? 5ನೇ ಮನೆ, 8ನೇ ಮನೆ, 12ನೇ ಮನೆ. ಈ ದೃಷ್ಟಿ ಏನಾದರೂ ಬಿದ್ದಿದೆಯಾ ಅಂತ ನೋಡಬೇಕು ರಾಹು ಕೇತಿಗೆ. ಒಂದು ಗ್ರಹ ಬಿದ್ದಿದ್ರು ಅದರಲ್ಲಿ ಎಸ್ಪೆಷಲಿ 8ನೇ ಮನೆ 12ನೇ ಮನೆ ಬಿದ್ದಿದೆಯಾ ನೋಡ್ಕೋಬೇಕು 5ನೇ ಮನೆಗಿಂತ. ಯಾಕೆಂದರೆ 5 ಡ್ಯುಯಲ್, ಪಾಸಿಟಿವ್ ಸೈಡು ಹೋಗುತ್ತೆ, ನೆಗೆಟಿವ್ ಸೈಡು ಹೋಗುತ್ತೆ. 8 12 ಹಂಗಲ್ಲ, ಅವ್ರು ಯಾವತ್ತೂ ನೆಗೆಟಿವ್. 8ನೇ ಮನೆ 12ನೇ ಮನೆ ದುಡ್ಡು ಕೊಡಲ್ಲ, 5ನೇ ಮನೆ ಬೇಕಾದ್ರೆ ಕೊಡುತ್ತೆ. ಸೀಕ್ರೆಟ್. ಸೊ ನೆಗೆಟಿವ್ ಹೌಸಸ್ 8 ಅಥವಾ 12ನೇ ಅಧಿಪತಿ ಸ್ಟ್ರಾಂಗಾಗಿ ಜೊತೆ ಕೂತಿದ್ರೆ, ರಾಹು ಜೊತೆನೋ ಕೇತು ಜೊತೆನೋ ಕೂತಿದ್ರೆ, ದೃಷ್ಟಿ ಬಿದ್ದಿದ್ರೆ, ಯಾವುದೋ 8ನೇ ಅಧಿಪತಿ ಕೂತ್ಕೊಂಡು ರಾಹು ನೋಡ್ತಾ ಇದ್ದಾನೆ, 8ನೇ ಅಧಿಪತಿ ಕೂತ್ಕೊಂಡು ಕೇತು ನೋಡ್ತಾ ಇದ್ದಾನೆ, ಕೊಟ್ಟು ಕಿತ್ಕತ್ತಾನೆ ದೇವರು. ಕೊಡೋದು ಕಿತ್ಕೊಳ್ಳೋದು ಹೆಂಗೆ ಅಂದರೆ, ಒಬ್ಬ ವ್ಯಕ್ತಿಗೆ ಹಸಿವಾಗಿರುತ್ತೆ, ಒಬ್ಬ ವ್ಯಕ್ತಿ ತಿಂಡಿನ ಊಟನ ತೊಗೊಬಂದು ಕೊಟ್ಟ ನಿಮಗೆ, ತಿನ್ನಕ್ಕೂ ಬಿಡ್ತಾ ಇಲ್ಲ ಅವನು, ಮತ್ತೆ ಕಿತ್ಕೊಂಡು ಹೊಂಟ, ಎಷ್ಟು ನೋವಾಗುತ್ತೆ. ಹಾಗೇನೆ ಭಗವಂತ ಕೊಟ್ಟು ಕಿತ್ಕೊಂಡ್ರೆ ಈ ನೆಗೆಟಿವ್ ದೃಷ್ಟಿ ಪೈನ್ ಜಾಸ್ತಿ ಕೊಡ್ತವೆ. Pain only pure combination in ಲಕ್ಷಾಧಿಪತಿ ಕೋಟ್ಯಾಧಿಪತಿ ಓನ್ಲಿ ಪ್ಯೂರ್ ಆಗಿರಬೇಕು ದಶ. ರಾಹು ಅಥವಾ ಕೇತು ದಶ ಭುಕ್ತಿ ಅಂತರ್ಭುಕ್ತಿ ಬಂದರೂ ಕೂಡ ಕೊಡ್ತಕ್ಕಂಥದ್ದೇ ಇರುತ್ತೆ. ಆ ಪೀರಿಯಡಲ್ಲಿ ಕೊಟ್ಕೊಟ್ಟು ಹೋಗ್ತವೆ. ದಶ ಭುಕ್ತಿ ಅಂತರ್ಭುಕ್ತಿ ಅಂತ ಅದಕ್ಕೆ ಕೊಟ್ಟಿರೋದು ಭಗವಂತ. ಆ ಟೈಮಲ್ಲಿ ನಿಮಗೆ ಕೊಟ್ಟೋಗ್ತಾನೆ. ನೆಗೆಟಿವ್ ದೃಷ್ಟಿ ಇಲ್ಲದಿದ್ದರೆ ಮಾತ್ರ ನಿಮಗೆ ದುಡ್ಡು ಉಳಿಯುತ್ತೆ. ನೆಗೆಟಿವ್ ದೃಷ್ಟಿ ಇದ್ದರೆ ಏನಾಗುತ್ತೆ ಅಂದರೆ ಲಕ್ಷ ಬರ್ಬೋದು, ಕೋಟಿನೂ ಬರ್ಬೋದು, ಮತ್ತೆ ಅದನ್ನು ಕಳ್ಕೊಂಡು ಸಾಲ ಮಾಡ್ಕೋತೀರ ನೆಗೆಟಿವ್ ದೃಷ್ಟಿ ಇದ್ದರೆ. That is secret. Rahu Ketu ಒಬ್ಬ ಮನುಷ್ಯನನ್ನು ಶ್ರೀಮಂತ ಮಾಡೋದ್ರಲ್ಲಿ ಎತ್ತಿದ ಕೈ, ಎತ್ತಿದ ಕೈ. ಉಳಿದಿದ್ದು ಯಾವ ಗ್ರಹನೂ ಮಾಡಲ್ವಾ ಸರ್? ಮಾಡ್ತಾರೆ. ಶನಿ ಮಾಡ್ತಾನೆ. ಉಳಿದಿದ್ದ ಗ್ರಹಗಳಲ್ಲಿ ಕಾಂಬಿನೇಷನ್ ಸ್ಟ್ರೆಂತ್ ಇದ್ದರೆ ಆಗ್ತಾರೆ, ಇಲ್ಲಾಂದರೆ ಕಷ್ಟ. ಬಟ್ ಈ ಗ್ರಹಗಳಲ್ಲಿ ಸಕ್ಸಸ್ ಗ್ಯಾರಂಟಿ. ಅದರಲ್ಲೂ ರಾಹು ಹೆವಿ ಇಂಪ್ರೂವ್ಮೆಂಟ್ ಗ್ರಹ ಅದು. ಪಾಪಗ್ರಹನೇ ಕೊಡೋದ್ರಲ್ಲಿ ಎತ್ತಿದ ಕೈ ದುಡ್ಡನ್ನ. ಕೇತು ಪಾಪಗ್ರಹನೇ ಕೊಡೋದ್ರಲ್ಲಿ ಎತ್ತಿದ ಕೈ. ಶನಿ ನೋಡಿ, ಪಾಪಗ್ರಹಗಳು ಮಾತ್ರ ಬೇಗ ನಂಬರ್ 1 ಮಾಡಕ್ಕೆ ಬರ್ತವೆ. ಅವನು ಫೇಮಸ್ ಆದರೂ ಈ ದಶಗಳಲ್ಲಿದ್ದರೆ ಬೇಗ ಆಗ್ತಾನೆ. ದುಡ್ಡಿನ ಕಾಂಬಿನೇಷನ್ ಇದ್ದರು ಈ ದಶದಲ್ಲಿ ಬಂದಿದೆಯಾ ಬೇಗ ಆಗ್ತಾನೆ. That is secret. ಮತ್ತೆ ಫಿಲ್ಟರ್ ಆಗುತ್ತೆ. ಇನ್ನೊಂದು ಕಾನ್ಸೆಪ್ಟ್ ಹೇಳ್ತೀನಿ. ಓಕೆ, ರಾಹು ಪ್ಯೂರ್ ಅಧಿಪತಿ ಇಟ್ಟಾಗಿದೆ, ಪ್ಯೂರ್ ಅಧಿಪತಿ ಜೊತೆ ಕೂತಿದ್ದಾರೆ. ಕೇತುನು ಅಷ್ಟೇ. ಯಾವುದಾದ್ರೂ ಒಂದು ಗ್ರಹ ರಾಹುಗಾದರೂ ಬಿದ್ದಿರಲಿ, ಆ ದಶ ತಗೋಬೇಕು, ಭುಕ್ತಿ ತಗೋಬೇಕು, ಅಂತರ್ಭುಕ್ತಿ ತಗೋಬೇಕು. ಕೇತು ತೊಗೊಂಡ್ರೆ ಆ ದಶ, ಆ ಭುಕ್ತಿ, ಅಂತರ್ಭುಕ್ತಿ ನೋಡ್ಕೋಬೇಕು. ಸೊ ಇಲ್ಲಿ ರಾಹು ಕೇತುಗೆ 5ನೇ ಮನೆ, 8ನೇ ಮನೆ, 12ನೇ ಮನೆ ಬಿದ್ದೇ ಇಲ್ಲ, ಪ್ಯೂರ್ ಆಗಿದೆ. Okay, good. Rahu ಕೂತಿರ್ತಕ್ಕಂಥ ನಕ್ಷತ್ರ, ಕೇತು ಕೂತಿರ್ತಕ್ಕಂಥ ನಕ್ಷತ್ರ, 5ನೇ ಮನೆ, 8ನೇ ಮನೆ, 12ನೇ ಅಧಿಪತಿ ಒಂದು ಗ್ರಹ ಅಥವಾ ಆ ನಕ್ಷತ್ರದಲ್ಲಿ ಕೂತಿರಬಾರ್ದು. ಅಲ್ಲೂ ಮತ್ತೆ ಫಿಲ್ಟ್ರು. ಅಲ್ಲಿ ಕೂತಿದ್ರೆ ಮತ್ತೋಯ್ತು, ಅಲ್ಲಿ ಪಾಸಿಟಿವ್ ಇದ್ರೂ ಇಲ್ಲಿ ನೆಗೆಟಿವ್ ಹೊಡೆಯುತ್ತೆ, ಮತ್ತೆ ಮತ್ತಿನ್ನು ಮತ್ತೆ ಫಿಲ್ಟರ್ ಆಗುತ್ತೆ. ಸಬ್ ಲಾರ್ಡ್ ಜ್ಯೋತಿಷ್ಯದಲ್ಲಿದೆ. ಗ್ರಹ, ನಕ್ಷತ್ರ, ಸಬ್ಲಾರ್ಡ್ ಬಗ್ಗೆ ಯಾರು ಮಾತಾಡೋದೇ ಇಲ್ಲ. ದಶಾಭುಕ್ತಿಗಳ ಬಗ್ಗೆನೇ ಇವತ್ತು ಯಾರು ಮಾತಾಡಲ್ಲ. ಇನ್ನು ನಕ್ಷತ್ರ ಸಬ್ಲಾರ್ಡ್ ಬಗ್ಗೆ ಯಾರು ಮಾತಾಡ್ತಾರೆ? ಈಗ ನಕ್ಷತ್ರಗಳು ಆಲ್ಮೋಸ್ಟ್ ಗೊತ್ತು, ನನ್ನ ಗ್ರಹ ಈ ನಕ್ಷತ್ರದಲ್ಲಿ ಕೂತಿದೆ, ಎಷ್ಟೋ ಜನಕ್ಕೆ ಗೊತ್ತಿದೆ, ಎಷ್ಟೋ ಜನಕ್ಕೆ ಗೊತ್ತಿದೆ. ಆದರೆ ಸಬ್ಲಾರ್ಡ್ಸ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅದು ಮತ್ತೆ ಫಿಲ್ಟರ್ ಆಗುತ್ತೆ, 30-30 ಸೆಕೆಂಡಿಗೆ ಚೇಂಜ್ ಆಗುತ್ತೆ ಈ ಸಬ್ಲಾರ್ಡ್. ಅಲ್ಲೂ ಸೀಕ್ರೆಟು, ಅಲ್ಲೇನಾರು ಚೆನ್ನಾಗಿದ್ರೆ ಗುಡ್. ಸೊ ಹಿಂಗೆ ಈ ಫಿಲ್ಟರ್ ಆಗಿ ರಾಹು ಕೇತು ದಶಾ ಭುಕ್ತಿಗಳಲ್ಲಿ ಹಣ ಬರ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ನೆಗೆಟಿವ್ ಕಾಂಬಿನೇಷನ್ ಇತ್ತು ಅಂದರೆ ಪಾಸಿಟಿವ್ ಇದ್ದರೂ ನಾವೇನು ಮಾಡೋಕ್ಕಾಗಲ್ಲ, ತುಂಬಾ ಕಷ್ಟ ಇರ್ತಕ್ಕಂಥದ್ದು. ಬಿಸ್ನೆಸ್ಗೆ ಹೋಗಂಗಿಲ್ಲ. ನೆಗೆಟಿವ್ ಕಾಂಬಿನೇಷನ್ ಇದೆ, ಪಾಸಿಟಿವ್ ಇದೆ, ಬಿಸ್ನೆಸ್ಗೆ ಹೋಗಂಗಿಲ್ಲ. ಜಾಬ್ ಮಾಡಿ ದುಡ್ಡು ಬಂದ್ಬಿಡುತ್ತೆ, ವಿದೇಶಕ್ಕೆ ಹೋಗಿ ದುಡ್ಡು ಬಂದ್ಬಿಡುತ್ತೆ. ಬಿಸ್ನೆಸ್ಗೆ ಹಾಕಿದ್ರ ಇರೋ ಅದೃಷ್ಟನೂ ಭಗವಂತ ಕಿತ್ತಾಕ್ತಾನೆ, ಕಂಪ್ಲೀಟ್ ಕಿತ್ತಾಕ್ಬಿಡ್ತಾನೆ ಇರೋ ಅದೃಷ್ಟನೂ. ಬಿಸ್ನೆಸ್ಗೆ ಹೋಗಿಲ್ಲ is excellent ಲಾಭ your life. ಈ ರೀತಿ ನಾವು ಪ್ಲ್ಯಾನ್ ಮಾಡಬೇಕು ಜೀವನದಲ್ಲಿ. ಎಷ್ಟೋ ಜನ ಹೇಳ್ತಾರೆ ಜ್ಯೋತಿಷ್ಯ ಏನಕ್ಕೆ ಬೇಕು, ಹಣೆ ಬರ ಚೇಂಜ್ ಆಗದಿದ್ದ ಮೇಲೆ ಏನಕ್ಕೆ? ಒಬ್ಬ ವ್ಯಕ್ತಿಗೆ ಬಿಸ್ನೆಸ್ ಯೋಗನೇ ಇಲ್ಲ ಅಂದಾಗ ಅವನು ಎಷ್ಟೋ ಲಕ್ಷ ಉಳಿಸ್ಕೋಬೋದಲ್ವಾ, ಅದು ಒಳ್ಳೇದಲ್ವಾ? ಇಂಥ ಆಫರ್ ಕಳ್ಕೊತಾರೆ ಜ್ಯೋತಿಷ್ಯದಲ್ಲಿ ಎಷ್ಟೋ ಜನ. ಒಬ್ಬ ವ್ಯಕ್ತಿಗೆ ಪ್ಲ್ಯಾನ್ ಸಿಗ್ಬೇಕ್ರಿ, ಜೀವನದಲ್ಲಿ ಜಾತಕ ಚೆನ್ನಾಗಿದೆ ಅಂದರೆ ಹೋಗಿ ಬಿಸ್ನೆಸ್ ಮಾಡಿದರೆ ಲಕ್ಷ ಕೋಟಿ ಸಂಪಾದನೆ ಮಾಡ್ತಾನೆ. ಅವ್ನ ಜಾತಕದಲ್ಲಿ ಫಾಫ್ ಇದ್ರೂ ನಾನು ಹೋಗಿ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದರೆ ಬಿದ್ದೋಯ್ತಾನೆ. ಅದೇ ಜ್ಯೋತಿಷ್ಯದಿಂದ ಸಲಹೆ ತೊಗೊಂಡ್ರೆ ಆ ಲಕ್ಷಾನುಗಟ್ಟಲೆ ಉಳಿಯುತ್ತೆ, ಡೆಫಿನೆಟ್ಲಿ ಉಳಿಯುತ್ತೆ. ಅದಕ್ಕೆ ಗ್ರಹಗಳು ಹೆಲ್ಪ್ ಮಾಡ್ತವೆ. ನೋಡಪ್ಪ, ನಿನ್ನ ಹಣೆ ಬರ ಹಿಂಗಿದೆ, good bad good bad good bad, ತಿಳ್ಕೊ, ಜೀವನ ಮಾಡು. ನಾವು ಕೆಲವೊಂದು ಹಣೆ ಬರನ ಬದಲಾಯಿಸೋಕ್ಕಾಗಲ್ಲ, ಕೆಲವೊಂದು ಚೇಂಜ್ ಆಗ್ತಕ್ಕಂಥ ಆಪರ್ಚುನಿಟಿನ ಭಗವಂತ ಕೊಟ್ಟಾಗ ಉಪಯೋಗಿಸ್ಕೋಬೇಕು. ಇಂಥದ್ದೆಲ್ಲ ಉಪಯೋಗಿಸ್ಕೋಬೋದು. ನೋಡಿ, ಮ್ಯಾರಿಡ್ ಲೈಫು, ಕೋಪದ ಕಾಂಬಿನೇಷನ್ ಇದ್ದರೆ ತಡ್ಕೋ, ಆಪರ್ಚುನಿಟಿ. ಬಿಸ್ನೆಸ್ಸು ಇದೆಯಾ ಮಾಡು, ಇಲ್ಲದೇ ಇದ್ದರೆ ಸುಮ್ಮನಿರು. ನೋಡಿ, ಆಪರ್ಚುನಿಟಿ ಮಾಡು ಅಂತ ಹೇಳಲ್ಲ, ಹಣೆ ಬರ ಇತ್ತು ಮಾಡಿಬಿಟ್ಟೆ ಅಂತ ಅಲ್ಲ, ನೋಡ್ಕೊಂಡು ಹೋಗಿ. ಎಷ್ಟೋ ಜನ ಶಾಸ್ತ್ರನೇ ನಂಬಲ್ವಲ್ಲ, ಸಮಸ್ಯೆ ಅಲ್ಲಿದೆ. ಶಾಸ್ತ್ರನೇ ನಂಬಲ್ಲ ಸ್ವಾಮಿ, ಓಹೋ ನಾವು ಕಷ್ಟಪಟ್ಟರೆ ಎಲ್ಲ, ಹಂಗಾರೆ ಅದೃಷ್ಟ ಬೇಕಾಗಿಲ್ಲ ಯಾರಿಗೂ. ಕಷ್ಟಪಟ್ಟವ್ರಿಗೆಲ್ಲ ದುಡ್ಡು ಸಿಗುತ್ತೆ ಅನ್ನಂಗಿದ್ದಿದ್ರೆ ಎಲ್ಲರ ಮೇಲೆ ಬರ್ತಿದ್ರು ಜೀವನದಲ್ಲಿ. ಎಷ್ಟೋ ಜನ ಸ್ವಲ್ಪ ಎಫರ್ಟ್ ಹಾಕ್ತಾರೆ, ಕೋಟ್ಯಾಧಿಪತಿ ಆಗಿರ್ತಾರೆ. ಇನ್ನೊಂದು ಜನ ತುಂಬ ಬೆಳಗ್ಗೆಯಿಂದ ಸಂಜೆ ತನಕ ಎಷ್ಟೋ ಜನ ಕೂಲಿ ಕೆಲಸ ಮಾಡ್ತಾರೆ, ಅವ್ರಿಗೆ ಸಿಗೋದೇ ಸ್ವಲ್ಪ. ಈಗ ಇಂಜಿನಿಯರ್ ತೊಗೊಳ್ಳಿ, ಪ್ಲ್ಯಾನಿಂಗ್ ಅಷ್ಟೇ, ಎಷ್ಟು ಲಕ್ಷ ದುಡ್ಡು ಮಾಡ್ತಾರೆ ಜಸ್ಟ್ ಪ್ಲ್ಯಾನಿಂಗಿಗೆ ಅಲ್ವಾ? ಸ್ವಲ್ಪ ಥಿಂಕ್ ಮಾಡಬೇಕು, ಅದೃಷ್ಟ ಎಷ್ಟು ಇಂಪಾರ್ಟೆಂಟ್ ಅಂತ. ಪ್ರಯತ್ನ, ಅದೃಷ್ಟ ಎರಡೂ ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ಹಣದ ಸೀಕ್ರೆಟ್ ಇದು. ಹೋದ ಜನ್ಮದಲ್ಲಿ ದಾನ ಮಾಡಿದರೆ ಈ ಜನ್ಮದಲ್ಲಿ ಕಿತ್ಕೊಂಬರುತ್ತೆ ದುಡ್ಡು. ಅದಕ್ಕೆ ನಾವು ಜೀವನದಲ್ಲಿ ನಾವು ಮಾತ್ರ ಬದುಕಬಾರ್ದು, ಇನ್ನೊಬ್ರಿಗೂ ಕೊಡಬೇಕು. ಎಲ್ಲ ಹೇಳ್ತಾರೆ, ಏಯ್ ನಮಗೂ ಕೋಟಿ ಕೊಟ್ಟರೆ ನಾವು ದಾನ ಮಾಡ್ತೀವಿ ಅಂತ. ನಿಮ್ಮ ಹತ್ರ 100 ರೂಪಾಯಿ ಇದೆಯಾ, 10-20 ರೂಪಾಯಿ ದಾನ ಮಾಡಿ ಸಾಕು. 10 ರೂಪಾಯಿ 20 ರೂಪಾಯಿ ದಾನ ಮಾಡಿದರೆ ಕೋಟಿಗೆ ಸಮ ಅಂತ ಭಗವಂತ ಹೇಳಿರೋದು, ಮೈಂಡಲ್ಲಿ ಇಟ್ಕೊಂಬಿಡಿ. ನಾವು 10-20 ರೂಪಾಯಿ ದಾನ ಮಾಡಿದರೆ ನಮ್ಮ ಹೆಸರಲ್ಲಿ ಬಂದ್ಬಿಡುತ್ತೆ, ನಾನು ಅಂತ ಯಾರಿಗೆ ಗೊತ್ತಾಗುತ್ತೆ, ಬೇರೆಯವ್ರಿಗೆ ಗೊತ್ತಾಗೋದು ಬೇಡ, ಭಗವಂತಂಗೆ ಗೊತ್ತಾಗುತ್ತಾನೆ. ಒಬ್ಬ ವ್ಯಕ್ತಿನಲ್ಲಿ ಭಗವಂತ ನೋಡೋದಿಷ್ಟೇ, ಅವನೇನು ಸಹಾಯ ಮಾಡ್ತಾನೆ, ಎಷ್ಟು ಒಳ್ಳೆ ಗುಣ ಬೆಳೆಸ್ಕೊಂಡಿದ್ದಾನೆ ಅಂತ. ನಿಮ್ಮ ಹತ್ರ 100 ರೂಪಾಯಿ ಇದ್ದರೆ 10 ರೂಪಾಯಿ ಕೊಟ್ಟರೆ ಭಗವಂತ ನೆಕ್ಸ್ಟ್ ಜನ್ಮದಲ್ಲಿ ನಿಮಗೆ 1000 ರೂಪಾಯಿ ಕೊಡ್ತಾನೆ. 10 ರೂಪಾಯಿಗೆ 1000 ರೂಪಾಯಿ ಕೊಡ್ತಾನೆ. ಇನ್ನು 100 ರೂಪಾಯಿ ಮಾಡಿದರೆ 10,000, 10,000 ಮಾಡಿದರೆ ಕೋಟಿ ಲಕ್ಷನೇ. ಇಷ್ಟಕ್ಕೆ ಬೆಲೆ ಇದೆ. ಅಥವಾ ನಂಗೆ ಕೊಡೋಕ್ಕಿಲ್ಲ ಸರ್, ನನ್ನ ಹತ್ರ ದುಡ್ಡು, ನಾನು ಬಡವ, ನನಗೇ ಬರ್ತಾಯಿಲ್ಲ, ನನ್ನ ಜೀವನನ ನಡೆಸೋದೇ ಕಷ್ಟ ಆಗಿದೆ, ಓಕೆ, ದಾನ ಮಾಡಬೇಕು ಅಂತ ಮನಸ್ಸಿದ್ರೆ ಸಾಕಂತೆ, ಇಚ್ಛೆ ಇದ್ದರೆ ಸಾಕಂತೆ. ನೆಕ್ಸ್ಟ್ ಜನ್ಮದಲ್ಲಿ ಅವನು ಲಕ್ಷಾಧಿಪತಿ ಕೋಟ್ಯಾಧಿಪತಿ ಆಗ್ತಾನೆ. ಇಚ್ಛೆಯಿಂದನೇ ಆಗ್ತಾರೆ ಎಷ್ಟೋ ಜನ. ಎಷ್ಟೋ ಜನಕ್ಕೆ ಅದೃಷ್ಟ ಅನ್ನೋದು ಲಕ್ ಲಕ್ ಟಕ ಟಕ ಅಂತ ಬರುತ್ತೆ, ಇಚ್ಛೆಯಿಂದ ಬಂದಿರುತ್ತೆ. ಮಾಡಿದರೆ ಇನ್ನೆಷ್ಟೋ ಫಲ, ಒಳ್ಳೆ ಮನಸ್ಸಿದ್ರೆ ಇನ್ನೆಷ್ಟೋ ಫಲ, ಎಲ್ಲ ಫಿಲ್ಟರ್ ಆಗುತ್ತೆ ವೀಕ್ಷಕರೇ ಜೀವನದಲ್ಲಿ. ಈ ದಾನ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಜೀವನದಲ್ಲಿ. ನಾವೊಬ್ಬರು ಮಾತ್ರ ಬದುಕಿ ಸತ್ತರೆ ಏನೂ ಸಿಗಲ್ಲ. ಈ ಜನ್ಮದಲ್ಲಿ ಕೋಟಿಗಟ್ಟಲೆ ಒಬ್ಬ ವ್ಯಕ್ತಿಗೆ ಬರ್ತಾ ಇದೆ ದುಡ್ಡು, 1 ರೂಪಾಯಿ ದಾನ ಕೊಡಲ್ಲ ಅವನು. ತಾನಾಯಿತು, ನನ್ನ ಖಜಾನೆ ಆಯಿತು, ಬರೀ ದುಡ್ಡು ಮಾಡೋದು ದುಡ್ಡು ಮಾಡೋದು ದುಡ್ಡು ಮಾಡೋದು ಕಟ್ಟಿಡೋದು. ನೆಕ್ಸ್ಟ್ ಜನ್ಮದಲ್ಲಿ ಅವನು ಭಿಕ್ಷುಕ, ಅವನು 1 ರೂಪಾಯಿ ಕೊಡಲ್ಲ ದೇವರು ನೆಕ್ಸ್ಟ್ ಜನ್ಮದಲ್ಲಿ. ಅವನಿಗೆ ಅನ್ಸುತ್ತೆ ನೆಕ್ಸ್ಟ್ ಜನ್ಮ ಅವನಿಗೆ ಬೇಕು, ಈ ಜನ್ಮದಲ್ಲಿ ಎಂಜಾಯ್ ಮಾಡ್ಬಿಡೋಣ ಅಂತ. ಇವನು ಎಂಜಾಯ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಯಾವ ವ್ಯಕ್ತಿಗೆ ಕೋಟಿಗಟ್ಟಲೆ ದುಡ್ಡು ಬರುತ್ತೆ, ಟೆನ್ಷನ್ ಜಾಸ್ತಿ. ಆ ಟೆನ್ಷನ್ನಿಂದ ಅವನು ತನ್ನ ಎಂಜಾಯ್ ಮಾಡೋಕ್ಕೆ ಹೋಗಲ್ಲ. ಒಂದು, ಆ ದುಡ್ಡು ಅಲ್ಲೇ ಬಿದ್ದಿರುತ್ತೆ, ವೇಸ್ಟ್ ಆಗುತ್ತೆ, ಇನ್ನೊಬ್ಬರು ತಿಂತಾರೆ. ಇವನಿಗೂ ಇಲ್ಲ ಈ ಜನ್ಮದಲ್ಲಿ, ನೆಕ್ಸ್ಟ್ ಜನ್ಮದಲ್ಲೂ ಇಲ್ಲ. ಅದನ್ನೇ ಇನ್ನೊಬ್ರಿಗೆ ಕೊಟ್ಟರೆ ಈ ಜನ್ಮದಲ್ಲೂ ನೆಮ್ಮದಿ, ನೆಕ್ಸ್ಟ್ ಜನ್ಮದಲ್ಲೂ ನೆಮ್ಮದಿ. ನೆಕ್ಸ್ಟ್ ಜನ್ಮ ಯಾರಿಗೆ ಬೇಕು ಅಂತಾರೆ?
ಇವಾಗ ಕಷ್ಟಪಡ್ತಿರೋದು ನೀವು ನೆಕ್ಸ್ಟ್ ಜನ್ಮ, ಹೋದ ಜನ್ಮದಲ್ಲಿ ಹಂಗೆ ಅಂದ್ಕೊಂಡು, ನಾವ್ಯಾಕೆ ದಾನ ಮಾಡ್ಬೇಕು ಇನ್ನೊಬ್ಬರಿಗೆ, ನಾವ್ಯಾಕೆ ಕೊಡ್ಬೇಕು ಇನ್ನೊಬ್ಬರಿಗೆ ಅಂತ ಯಾರು ಅಂದ್ಕೊಂಡಿರ್ತಾರೆ. ಈ ಜನ್ಮದಲ್ಲಿ ಬಿಸ್ನೆಸ್ ಲಾಸು, ಈ ಲಾಸು, ಅವ್ರಿಗೆ ದುಡ್ಡು ಕೊಟ್ಟೆ ವಾಪಸ್ ಬರ್ತಾ ಇಲ್ಲ, ಕಷ್ಟಪಡ್ತಾ ಇದ್ದೀನಿ ದುಡ್ಡಿಗೋಸ್ಕರ, ಇದೆಲ್ಲ ಏನಕ್ಕೆ ಬರುತ್ತೆ? ಹೋದ ಜನ್ಮದಲ್ಲಿ ದೌಲತ್ ತೋರಿಸಿರೋದ್ರಿಂದ. ಈ ಜನ್ಮದಲ್ಲಿ ಫೈನಾನ್ಷಿಯಲ್ ಕಷ್ಟಗಳು. ಇಲ್ಲಿ ತೋರ್ಸೋಕೆ ಹೋಗ್ಬೇಡಿ. ಇಲ್ಲಿ ತೋರಿಸಿದ್ರೆ ಇನ್ನೂ ಈ ಜನ್ಮದಲ್ಲೂ ಬೀಳ್ತೀರಾ, ನೆಕ್ಸ್ಟ್ ಜನ್ಮದಲ್ಲಿ ಇನ್ನೂ ಪಾಪದ್ದು. ಕರ್ಮ is returns. ಕರ್ಮ ಯಾರನ್ನು ಬಿಡಲ್ಲ. ನಂಬಲ್ಲ ಅಂದರೆ ಸಮಯ ಬಂದಾಗ ಅರ್ಥ ಆಗುತ್ತೆ. ಸಮಯ ಬಂದಾಗಲೇ ಸಾವು. ಸಾವು ಕಂಡ್ರೆ ಎಲ್ಲರಿಗೂ ಭಯ, ಯಾವತ್ತು ಬರುತ್ತೆ ಬರಲಿ ಬಿಡಿ ಅಂತ ಎಂಜಾಯ್ ಮಾಡೋಕೆ ಹೋಗ್ತಾರೆ ಎಲ್ಲ. ಸಾವು ಬಂದಾಗ ಹೋಗಲೇಬೇಕಲ್ಲ, ಅವತ್ತು ಗೊತ್ತಾಗುತ್ತೆ ಪೆಟ್ಟು, ಪೇಯ್ನು. ಆತ್ಮ ದೇಹದಿಂದ ಹೊರಗಡೆ ಬರುತ್ತಲ್ಲ, ಅವತ್ತು ಪೇಯ್ನ್ ಜಾಸ್ತಿ. ಅಯ್ಯೋ ಎಲ್ಲ ಬಿಟ್ಟು ಹೋಗ್ಬೇಕಲ್ಲಪ್ಪ, ಹಿಂಗೆ ಬದುಕಬೇಕಿತ್ತು ಆಸೆ, ಹಂಗೆ ಬದುಕಬೇಕಿತ್ತು ಅಂತ ಆಸೆ, ಪ್ರತಿಯೊಂದು ಡಿಸೈಡ್ ಆಗುತ್ತೆ ವೀಕ್ಷಕರೇ. ಜೀವನದಲ್ಲಿ ಜಾತಕದಲ್ಲಿ ನಿಮ್ಮದು ಡಿಸೈಡ್ ಆಗಿಬಿಟ್ಟಿರುತ್ತೆ. ರೇಟಿಂಗ್ ಇರುತ್ತೆ, medium, high, excellent, low, bad, very bad. ಈ ರೇಟಿಂಗ್ಸಲ್ಲಿ ಭಗವಂತ ದುಡ್ಡು ಕೊಡ್ತಾ ಹೋಗ್ತಾನೆ. ಅದು ಎಷ್ಟರ ಮಟ್ಟಿಗೆ ಅಂತ ಹೇಳೋಕ್ಕಾಗಲ್ಲ. ಒಬ್ಬ ವ್ಯಕ್ತಿಗೆ ಎಕ್ಸಲೆಂಟ್ ಸಕ್ಸಸ್ ಇದೆ ಅಂದರೆ ಅವ್ನಿಗೆ 50,000 ಸಿಗ್ಬೋದು. ಅವ್ನ ಕರ್ಮ ಚೆನ್ನಾಗಿತ್ತು ಅಂದರೆ 1 ಲಕ್ಷ ಕೊಡ್ಬೋದು, ಇಲ್ಲ 1 ಕೋಟಿನೇ ಕೊಡ್ಬೋದು. ದೇವ್ರಿಗೆ ಬಿಟ್ಟಿರೋದು. ಆದರೆ ಅವನು ಫೈನಾನ್ಷಿಯಲ್ ಎಕ್ಸಲೆಂಟ್ ಅಂತ ತೃಪ್ತಿಯಿಂದ ಇದ್ದಾನೆ, ಎಕ್ಸಲೆಂಟ್ ಸಕ್ಸಸ್ ಇರ್ಬೇಕು ಜಾತಕ. ಅಟ್ಲೀಸ್ಟ್ ಮೀಡಿಯಮ್ ಸಕ್ಸಸ್ ಆದರೂ ಇರಬೇಕು, at least medium success. Low success, bad success ಸ್ವಲ್ಪ ಕಡಿಮೆ, ಮೀಡಿಯಮ್ ಸಕ್ಸಸ್ಸು ಓಕೆ ಓಕೆನಪ್ಪ, ನೆಮ್ಮದಿಯಾಗಿದ್ದೀನಿ, ಹೆಚ್ಚಿಗೆ ಏನಿಲ್ಲ, ಆದರೆ ಓಕೆ ಓಕೆ ಮೀಡಿಯಮ್. ಎಕ್ಸಲೆಂಟ್ ಬಂದುಬಿಟ್ರೆ ತುಂಬಿ ತುಳ್ಕಾಡ್ತಾ ಇರುತ್ತೆ ದುಡ್ಡು. ಆದರೆ ಆ ದುಡ್ಡನ್ನು ಎಷ್ಟು ಕೊಡಬೇಕು ದೇವ್ರ ಲೆಕ್ಕಾಚಾರ ಮಾಡ್ತಾನೆ. ಇವನಿಗೆ 50,000 ಕೊಡಬೇಕಾ, ನಾನು 50 ಲಕ್ಷ ಕೊಡಬೇಕಾ, 1 ಕೋಟಿ ಕೊಡಬೇಕಾ, 2 ಕೋಟಿ ಕೊಡಬೇಕಾ, ದೇವ್ರ ಲೆಕ್ಕಾಚಾರ ಮಾಡಿ ಕೊಡ್ತಾನೆ. ನಿಮ್ಮ ಕರ್ಮ ಬೇಸ್ ನೀವೇನು ದಾನ ಮಾಡಿರ್ತೀರಲ್ಲ, ಸಹಾಯ ಕೊಟ್ಟಿರ್ತೀರಲ್ಲ, ಗಿಫ್ಟ್ ಕೊಟ್ಟಿರ್ತೀರಲ್ಲ ಇನ್ನೊಬ್ಬರಿಗೆ, ಆ ಲೆಕ್ಕಾಚಾರದ ಮೇಲೆ ಈ ಜನ್ಮದಲ್ಲಿ ನಿಮಗೆ ದುಡ್ಡು ಡಿಕ್ಲೇರ್ ಆಗುತ್ತೆ. ಓಕೆ, ಇಷ್ಟು ಇನ್ಫಾರ್ಮೇಷನ್. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.